ಯಾರು ಬಂದಿದ್ರೋ ಅದರಲ್ಲಿ ಅನೇಕರು ಕೋವಿಡ್ ತೆಗೆದುಕೊಂಡು ಹೋಗಿ ತಮ್ಮ ತಮ್ಮ ಊರುಗಳಿಗೆ ಹೋಗಿ ಹಬ್ಬಿ ಹಬ್ಬಿಸಿದ್ರು. ಸರ್ಕಾರಕ್ಕೆ ಅದನ್ನು ಕಂಟೈನ್ ಮಾಡೋದು ತುಂಬಾ ಕಷ್ಟ ಆಗೋದಕ್ಕೆ ಏನ್ ಮಾಡಬೇಕೋ ಅದನ್ನು ಮಾಡಿದ್ರು. ಈ ಕಾರಣಕ್ಕೆ ಮುಸಲ್ಮಾನರ ವಿರುದ್ಧ ಒಂದು ಸಹಜವಾದ ಆಕ್ರೋಶ ಏನು ಹೊರಗೆ ಬಂದಿತ್ತಲ್ಲ, ಆ ಆಕ್ರೋಶವನ್ನು ಈಕೆ ಏನು ಹೇಳ್ತಾಳೆ ಗೊತ್ತಾ? ಕೋವಿಡ್ ಅನ್ನು ಬಳಸ್ಕೊಂಡು ಭಾರತ ಸರ್ಕಾರ ಹಿಂದೂ ಮುಸಲ್ಮಾನರ ಡಿವೈಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡುತ್ತೆ ಅಂತ. ಇಂಥವಳು ಇಂಟರ್ವ್ಯೂನ ಜರ್ಮನಿಯ ಜನ ನೋಡಬೇಕು. ಯೋಚನೆ ಮಾಡಿ ಹೆಂಗಿದೆ, ಇವತ್ತಿಗೂ ಹಂಗೆ ಇದೆ ಮಿತ್ರ. ಇವತ್ತಿಗೂ ಹೆಂಗಿದೆ ಅಂತಂದ್ರೆ, ಹಂಗರ್ ಇಂಡೆಕ್ಸ್ ಅನ್ನ ಅಮೆರಿಕ ರಿಲೀಸ್ ಮಾಡುತ್ತೆ. ಜಗತ್ತಿನಲ್ಲಿ ಅತ್ಯಂತ ಹಸಿವಿನ ರಾಷ್ಟ್ರಗಳು ಯಾವುದು ಅಂತ. ಆಶ್ಚರ್ಯದ ಸಂಗತಿ ಏನು ಗೊತ್ತಾ? ಹಸಿವಿನ ರಾಷ್ಟ್ರಗಳು ಯಾವುದು ಅಂತ ಹಂಗರ್ ಇಂಡೆಕ್ಸ್ ರಿಲೀಸ್ ಮಾಡಿದ್ರೆ ಅದರಲ್ಲಿ ನಮಗಿಂತ ಮೇಲಕ್ಕೆ ಪಾಕಿಸ್ತಾನ ಮತ್ತು ಶ್ರೀಲಂಕಾ ಇರುತ್ತೆ. ಯಾವ ಶ್ರೀಲಂಕಾಕ್ಕೆ ನಾವು ನಾಲ್ಕೂವರೆ ಬಿಲಿಯನ್ ಡಾಲರ್ ಸಾಲ ಕೊಟ್ಟು ನಿಮ್ಮ ಹಂಗರ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ಕೊಟ್ಟಿದ್ದೀವೋ ಅವರು ನಮಗಿಂತ ಮೇಲೆ. ಯಾವ ಪಾಕಿಸ್ತಾನ ದಿನ ಬೆಳಗಾದ್ರೆ ಗೋಧಿ ಕಳಿಸ್ಕೊಡಿ ಅಂತ ಕೈ ಚಾಚ್ಕೊಂಡು ಕೂತಿರುತ್ತೋ ಆ ಪಾಕಿಸ್ತಾನ ನಮಗಿಂತ ಮೇಲೆ. ಹಂಗರ್ ಇಂಡೆಕ್ಸ್ನಲ್ಲಿ ನಾವು ಅವರಿಗಿಂತ ಕೆಳಗೆ. ಪಾವರ್ಟಿ ಇಂಡೆಕ್ಸ್ನಲ್ಲಿ ನಾವು ಪಾಕಿಸ್ತಾನಕ್ಕಿಂತ ಶ್ರೀಲಂಕಾಕ್ಕಿಂತ ಕೆಳಗೆ. ರಿಲಿಜಿಯಸ್ ಫ್ರೀಡಮ್ನ ಇಂಡೆಕ್ಸ್ನಲ್ಲಿ ಭಾರತ ಹೆಚ್ಚು ಕಡಿಮೆ ಕೊನೆಯಲ್ಲಿ. ಈ ದೇಶದಲ್ಲಿ ರಿಲಿಜಿಯಸ್ ಫ್ರೀಡಮ್ ಇಲ್ಲ ಅಂತ ಯಾವ ದೇಶದಲ್ಲಿ ದಿನ ಬೆಳಗಾದ್ರೆ ಅಜಾನ್ ಐದೈದು ಬಾರಿ ಕೂಗುವಂತ ಸಂಗತಿ ನಾವು ಕೇಳ್ತೀವೋ, ನನ್ನ ದೇವರೊಬ್ಬನೇ ದೇವರು, ಇನ್ಯಾವ ದೇವರು ಇಲ್ಲ ಅನ್ನೋದನ್ನ ಪ್ರತಿನಿತ್ಯ ಕೇಳಿದ ನಂತರವೂ ಕೂಡ ಹಿಂದೂ ಶಾಂತವಾಗಿ ಕುಳಿತಿರ್ತಾನೋ ಆ ದೇಶದಲ್ಲಿ ರಿಲಿಜಿಯಸ್ ಫ್ರೀಡಮ್ ಇಲ್ಲ. ಈ ಇಂಡೆಕ್ಸ್ ಅನ್ನ ಬಳಸ್ಕೊಂಡು ಈ ದೇಶದ ಪತ್ರಿಕೆಗಳು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ವ್ಯವಸ್ಥಿತವಾಗಿ ಅದಕ್ಕೆ ಬೇಕಾಗಿರುವಂತ ರೆಕ್ಕೆ ಪುಕ್ಕಗಳನ್ನು ಹಾಕಿ ಭಾರತದಲ್ಲಿ ಹಿಂಗಾಗೋಗಿದೆ, ಭಾರತದಲ್ಲಿ ಅದು ಕೆಟ್ಟೋಗಿದೆ, ಹಾಳಾಗೋಗಿದೆ ಅನ್ನೋದನ್ನ ಹೇಳೋ ಪ್ರಯತ್ನ ಮಾಡ್ತಾರೆ. ಈ ಒಂದು ಸುಳ್ಳನ್ನ ಮೊದಲನೇ ಬಾರಿಗೆ ಹೇಳಿದಾಗ ನಾವು ನಂಬಲ್ಲ. ಎರಡನೇ ಬಾರಿಗೆ ಒಂದು ಪತ್ರಿಕೆಯಲ್ಲಿ ಹೇಳಿದ ಮತ್ತೊಂದು ಪತ್ರಿಕೆಯಲ್ಲಿ ಬರುತ್ತೆ, ನಮಗೊಂದು ಫಿಫ್ಟಿ ಪರ್ಸೆಂಟ್ ಡೌನ್ ಆಗ್ತೀವಿ. ಎರಡೂ ಪತ್ರಿಕೆ ಬರೆದಿದ್ದಾರೆ. ಸ್ವಲ್ಪ ಒಂದು ಎರಡು ಮೂರು ಟಿ ವಿ ಚಾನೆಲ್ಗಳಲ್ಲಿ ಬರುತ್ತೆ, ಒಂದು ಮೂರು ನಾಲ್ಕು ಯೂಟ್ಯೂಬರ್ಗಳು ಅದನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. Then we start believing ಭಾರತದಲ್ಲಿ ನಿಜವಾಗಲೂ ಕಷ್ಟ ಇರಬೇಕೇನೋ. ಸೌದಿ ಅರೇಬಿಯಾದಲ್ಲಿ ಈ ದೇಶದಿಂದ ಒಂದು ಮ್ಯಾಗ್ಝಿನ್ ಹೋದರೆ ಆ ಮ್ಯಾಗ್ಝಿನಲ್ಲಿ ದೇವಿ ಚಿತ್ರ, ದೇವರ ಚಿತ್ರ ಇದ್ರೆ ಬ್ಲ್ಯಾಕ್ ಪೇಂಟ್ ಮಾಡಿ ಕೊಡ್ತಾರೆ, ಅಲ್ಲಿ ತಗೊಂಡು ಹೋಗುವಂಗಿಲ್ಲ. ಆ ಥರದ ಸ್ಥಿತಿ ಇರುವಂಥ ರಾಷ್ಟ್ರಗಳು ಇರುವಾಗ ನನ್ನ ದೇಶವನ್ನು ರಿಲಿಜಿಯಸ್ ಫ್ರೀಡಮಲ್ಲಿ ಕೆಳಗೆ ಅಂತ ಹೇಳ್ತಾರಲ್ಲ, ಈ ಇಂಡೆಕ್ಸನ್ನು ಜನರೇಟ್ ಮಾಡೋದು ಯಾರು? ಆ ಇಂಡೆಕ್ಸನ್ನು ಪ್ರಾಪಗೇಟ್ ಮಾಡಿ ಅದರ ಆಧಾರದ ಮೇಲೆ ಭಾರತೀಯರಿಗೆ ಭಾರತದ ಬಗ್ಗೆ ಅಸಹ್ಯ ಮೂಡುವಂತೆ ಮಾಡುವಂಥವ್ರು ಯಾರು ಅನ್ನೋದನ್ನು ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ. ನಾನು ಟೆಲಿಗ್ರಾಫ್ ಅನ್ನೋದೇ ಮತ್ತೊಂದು ಆರ್ಟಿಕಲ್ನ ಇತ್ತೀಚೆಗೆ ಓದ್ತಿದ್ದೆ. Illiberalism, Modi's Narendra Modi's illiberalism will spoil Indian economy ಅಂತ ಹೇಳಿ ಒಂದು ಟೈ ಆರ್ಟಿಕಲ್. ಮೋದಿ ಲಿಬರಲ್ ಅಲ್ಲ ಅನ್ನೋ ಕಾರಣಕ್ಕೆ ಭಾರತದ ಎಕಾನಮಿ ಬಿದ್ದು ಹೋಗುತ್ತೆ ಅಂತ. ಇಂಟ್ರೆಸ್ಟಿಂಗ್ಲಿ ಇವತ್ತು ಜಗತ್ತಿನ ಐದನೇ ಶ್ರೀಮಂತ ರಾಷ್ಟ್ರ ನಾವು, ಇನ್ನು ಮೂರು ವರ್ಷಕ್ಕೆ ಜಗತ್ತಿನ ಮೂರನೇ ಶ್ರೀಮಂತ ರಾಷ್ಟ್ರ ಆಗ್ತೀವಿ. ತ್ರೀ ಟ್ರಿಲಿಯನ್ ಡಾಲರ್ ಎಕಾನಮಿಯಿಂದ ಫೈವ್ ಟ್ರಿಲಿಯನ್ ಡಾಲರ್ ಎಕಾನಮಿಗೆ ಹೋಗ್ತೀವಿ.
ಇನ್ನೂ ವಿಶೇಷವಾದ ಸಂಗತಿ ಅಂತಂದ್ರೆ, ಜಗತ್ತಿನ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂಥ ಜಿ ಡಿ ಪಿಗಳಲ್ಲಿ ನಾವು ಒಂದಾಗಿದ್ದೀವಿ. ನಮ್ಮ ಜಿ ಡಿ ಪಿಯನ್ನ ದಿನ ಬೆಳಗಾದ್ರೆ I M F ಸುಧಾರಿಸ್ತಾ ಹೋಗುತ್ತೆ, ಇನ್ನೂ ಬೆಳೀತಾರೆ ಇನ್ನೂ ಬೆಳೀತಾರೆ ಅಂತ ಹೇಳುತ್ತೆ. ಇನ್ನೂ ವಿಶೇಷವಾದ ಸಂಗತಿ, ಎಲೆಕ್ಷನ್ ನಡೆಯುವಂಥ ಈ ಹೊತ್ತಲ್ಲೂ ಕೂಡ ಭಾರತದ ಎಕ್ಸ್ಪೋರ್ಟು ಕಳೆದ ಕ್ವಾರ್ಟರ್ಗಿಂತ ಜಾಸ್ತಿ ಎಕ್ಸ್ಪೋರ್ಟ್ ಆಗಿದೆ. ಇದು ಭಾರತ ತನ್ನ ಪಾಸಿಟಿವಿಟಿಯನ್ನು ತೋರಿಸ್ತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿಬರಲಿಸಮ್ ಇದು ನಾಶ ಮಾಡುತ್ತೆ ಅಂತ. ನಾನು ಆರ್ಟಿಕಲ್ನ ಪೂರ್ತಿ ಓದ್ದೆ, ಏನು ಪ್ರಾಬ್ಲಮ್ ಇದೆ ಭಾರತದಲ್ಲಿ ಅಂತ ನೋಡಿದ್ರೆ ಆರ್ಟಿಕಲ್ ಬರೆದವ್ರು ಏನು ಹೇಳ್ತಾರೆ ಗೊತ್ತಾ? ನರೇಂದ್ರ ಮೋದಿಯವರು ರಾಮ ಮಂದಿರದ ಇನಾಗ್ರೇಷನ್ಗೆ ಹೋಗಿದ್ದೇ ಎಕಾನಮಿ ಸಾಯೋದಕ್ಕೆ ಕಾರಣವಾಗುತ್ತೆ ಅಂತ. ಬಾ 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 ಬಾ. You know the first, ಆ ಇಡೀ ಆರ್ಟಿಕಲ್ನ ಮೊದಲ ಸಾಲು ಏನು ಅಂತ ಕೇಳಿದರೆ, ಪಾಲಿಟಿಕ್ಸ್ ಮತ್ತು ರಿಲಿಜನ್ ಯಾವತ್ತೂ ಮಿಕ್ಸ್ ಆಗಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಅನ್ನೋದೇ ಮೊದಲನೇದು. ಆದರೆ ಈ ರಿಲಿಜನ್ ಅಮೇರಿಕಾದ ರಿಲಿಜನ್ ಅಲ್ಲ, ಇಲ್ಲಿ ಧರ್ಮ ಅಂತ ಕರಿತೀವಿ ನಾವು ಇದನ್ನ. ಇಲ್ಲಿ ಧರ್ಮವಿಲ್ಲದ ಬದುಕೇ ಇಲ್ಲ. ಯಾರ ಬದುಕಿನಲ್ಲಿ ಧರ್ಮ ಇಲ್ವೋ ಅವನನ್ನು ಅಧರ್ಮಿ ಅಂತ ಕರೆಯಲಾಗುತ್ತೆ. ಅಂಥವನಿಗೆ ಭಾರತದಲ್ಲಿ ಬೆಲೆ ಇಲ್ಲ, ಈ ಕಲ್ಪನೆಯೇ ಇಲ್ಲ ಅವರಿಗೆ. ಇಡೀ ಆರ್ಟಿಕಲ್ನ ಉದ್ದಕ್ಕೂ ಹಿಂದೂ ಧರ್ಮವನ್ನ ಹೇಗೆ ಹೀಗಳಿಬೋದೋ ಅಷ್ಟೆಲ್ಲ ಹೀಗಳೆಯುವಂಥ ಲೇಖಕರು ಕೊನೆಗೆ ಎಲ್ಲಿವರೆಗೂ ಬಂದು ನಿಲ್ತಾರೆ ಗೊತ್ತೇನು? ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಹೇಗೆ ನಮ್ಮ ಪೊಲಿಟಿಷಿಯನ್ಗಳಿಗೆ ಫೀಡ್ ಮಾಡಲಾಗುತ್ತೆ ನೋಡಿ. ಕೊನೆಗೆ ಏನು ಹೇಳ್ತಾರೆ ಅಂದರೆ, ಈ ಬಾರಿ ಎಲೆಕ್ಷನ್ ಮೋದಿಗೆ ಈಸಿ ಇಲ್ಲ. ಯಾಕೆಂದರೆ ಭಾರತದಲ್ಲಿ ನಾರ್ತ್ ಮತ್ತು ಸೌತ್ ಡಿವೈಡ್ ಇದೆ. ಸೌತ್ನಲ್ಲಿ ಬುದ್ಧಿವಂತರು ಮತ್ತು ಹಾರ್ಡ್ ವರ್ಕಿಂಗ್ ಅಥವಾ ವೈಟ್ ಕಾಲರ್ಡ್ ಜಾಬ್ ಮಾಡುವಂಥವ್ರು ಭಾಳ ಜನ ಇದ್ದಾರೆ. ಅವರು ನಾರ್ತನ್ನು ಒಪ್ಕೊಳ್ಳಲ್ಲ, ಅವ್ರಿಗೆ ಹಿಂದುತ್ವ ಅವರಿಗೆ ಒಪ್ಪಿಗೆ ಆಗಲ್ಲ. ಇಂಥ ಹಿಂದುತ್ವವನ್ನು ತೆಗೆದುಕೊಂಡು ಬರುವಂಥ ಮೋದಿ ಈ ಬಾರಿ ಭಾಳ ಕಷ್ಟ ಇದೆ. ಮತ್ತು ಮೋದಿ ಏನಾದರೂ ಎಲ್ಲರನ್ನೂ ಸಮದೂಗಿಸಿಕೊಂಡು ಹೋಗಲಿಲ್ಲ ಅಂತಂದರೆ ಭಾರತದ ಎಕಾನಮಿ ಬಿದ್ದು ಹೋಗುತ್ತೆ ಅಂತ ಫೈನಲ್ ಶರ. ನನಗೆ ಅವ್ರು ಬರ್ದಿದ್ದ ಆರ್ಟಿಕಲ್ ಬೇಜಾರಾಗಲಿಲ್ಲ, ಟೆಲಿಗ್ರಾಫ್ ಹಂಗೆ ಬರೆಯುತ್ತೆ ಅಂತ ಗೊತ್ತಿದೆ. ಬಟ್ ಆಶ್ಚರ್ಯದ ಸಂಗತಿ ಏನು ಅಂತಂದರೆ, ಈ ಆರ್ಟಿಕಲ್ನ ಪಾಯಿಂಟ್ಸನ್ನು ತೆಗೆದುಕೊಂಡು ನೀವು ಡಿ ಎಂ ಕೆ ಅವರು ಟ್ವೀಟ್ ಮಾಡ್ತಾರೆ, South is different from North ಅನ್ನೋದನ್ನು ಟ್ವೀಟ್ ಮಾಡ್ತಾರೆ. ನಾವು ನಾರ್ತ್ಗಿಂತ ಸೆಪರೇಟ್ ಆದವರು ಅಂತ, ನಾವೊಂದು ಸೆಪರೇಟ್ ರಾಷ್ಟ್ರ ಅನ್ನೋದನ್ನು ಟ್ವೀಟ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ನಮ್ಮ ಕರ್ನಾಟಕದ ಮಂತ್ರಿಯೊಬ್ಬರು ಟ್ವೀಟ್ ಮಾಡ್ತಾ ಹೇಳ್ತಾರೆ, ಉತ್ತರ ಭಾರತದವರೆಲ್ಲ ಬೆಂಗಳೂರಿಗೆ ಕೆಲಸಕ್ಕೆ ಬರ್ತಾರೆ, ಉತ್ತರ ಭಾರತದವರು ತಮ್ಮನ್ನು ನೋಡ್ಕೊಳ್ಳೋದು ಒಳ್ಳೇದು ಅಂತ. ಬಾ ಬಾ ಬಾ, ಈ ಪುಣ್ಯಾತ್ಮ ಕಲಬುರ್ಗಿಯವನು, ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿಯಿಂದ ಬೆಂಗಳೂರಿಗೆ ಎಷ್ಟು ಜನ ಕೆಲಸಕ್ಕೆ ಬರ್ತಾರ್ರಿ? ನಿಮಗೆ ಕಲಬುರಗಿಯಲ್ಲಿ ಬೇಕಾಗಿರುವಂಥ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ, ನೀವು ಬಂದು ಬೆಂಗಳೂರಿನ ಕುರಿತಂತೆ ಉತ್ತರ ಭಾರತೀಯರು ಹಿಡ್ಕೊಂಡು ಮಾಡ್ತೀರಾ ಅಂದರೆ, ಟೆಲಿಗ್ರಾಫಿನ ಒಂದು ಆರ್ಟಿಕಲ್ಲು, ಈ ಟೆಲಿಗ್ರಾಫಿಗೆ ಬಂದಿರುವಂಥ ಸೋರ್ಸು, ಇವರೆಲ್ಲರೂ ವ್ಯವಸ್ಥಿತವಾಗಿ ಹೆಂಗೆ ಪ್ಲಾನ್ ಮಾಡಿದ್ದಾರೆ ಅಂತಂದರೆ, ನಾರ್ತ್ ಮತ್ತು ಸೌತನ್ನು ಡಿವೈಡ್ ಮಾಡಬೇಕು. ನರೇಂದ್ರ ಮೋದಿಯಿಂದ ಇಡೀ ಭಾರತವನ್ನು ಕಿತ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ಕೊನೆ ಪಕ್ಷ ಸೌತನ್ನಾದರೂ ಕಿತ್ಕೊಳ್ಳಿ ಅಂತ.
ವ್ಯವಸ್ಥೆ ನೋಡಿ ಹೆಂಗಿದೆ ಅವರದ್ದು. ಈ ಪ್ರಾಪಗೆಂಡಾದಲ್ಲಿ ಹೆಂಗೆ ಗೆಲ್ತಾರವರು ಅಂತಂದ್ರೆ ಒಂದು ಏಳೆಂಟು ಬಾರಿ ಅಥವಾ ಎಪ್ಪತ್ತೆಂಬತ್ತು ಬಾರಿ ಇದನ್ನೇ ಕೇಳಿ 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 ನಮಗೂ ಅನ್ಸುತ್ತೆ ಸೌತನ್ನು ಸೆಪ್ರೇಟ್ ಮಾಡೋದು ಒಳ್ಳೇದು, ನಾವು ಸೆಪ್ರೇಟ್ ಆದರೆ ಮಾತ್ರ ಅಂದರೆ ಆ ಪ್ರಾಪಗೆಂಡಾ ವಾರು ಅಷ್ಟು ಗಂಭೀರವಾಗಿ ನಡೆಯುತ್ತೆ ಅಂತ. ಇದರ ಜೊತೆಗೆ ಮತ್ತೊಂದು ಗಂಭೀರವಾದ ಸಂಗತಿ ಇತ್ತೀಚೆಗೆ ನಡೀತಿರೋದೇನು ಅಂತಂದರೆ, ಈ ಅರ್ಬನ್ ನಕ್ಸಲ್ಗಳು ಎಲ್ಲ ಕಡೆ ಇನ್ಫಿಲ್ಟ್ರೇಟ್ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅರ್ಬನ್ ನಕ್ಸಲ್ಗಳು ಅನ್ನೋದನ್ನು ನಾನು ತುಂಬ ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ, ಈ ಭೀಮಾ ಕೋರೆಗಾಂವ್ ವಾರ್ ನಡೀತು. ಭೀಮಾ ಕೋರೆಗಾಂವ್ ಯುದ್ಧದ ನೆನಪಿಗೋಸ್ಕರ ಒಂದು ಕಾರ್ಯಕ್ರಮ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಪ್ರಾಬಬಲಿ ನಡೆದಾಗ ಆ ಆ ಗಲಭೆ ತುಂಬ ಜೋರಾಗಿ ನಡೆದು ಸರ್ಕಾರ ಒಂದಷ್ಟು ಜನರ ಮನೆ ಮೇಲೆ ರೈಡ್ ಮಾಡ್ತು. ರೈಡ್ ಮಾಡಿದಾಗ ಒಂದು ಡಾಕ್ಯುಮೆಂಟ್ ಸಿಕ್ತು. ಆ ಡಾಕ್ಯುಮೆಂಟಲ್ಲಿ ನಕ್ಸಲಿಸಮ್ನ ಇವತ್ತು ಪೂರ್ತಿ ಭಾರತದಿಂದ ಹೋಗಿ ಆಗಿದೆ, ಹಳ್ಳಿಗಳಲ್ಲಿ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ವೈಟ್ ಕಾಲರ್ಡ್ ಜಾಬ್ ಮಾಡುವಂಥ ಪಟ್ಟಣಿಗರ ನಡುವೆ ನಾವು ಈ ಚಿಂತನೆಯನ್ನು ಇವತ್ತು ಹಬ್ಬಿಸಬೇಕಾಗಿದೆ ಅನ್ನೋದಕ್ಕೆ ಬೇಕಾಗಿರುವಂಥ ಟೂಲ್ ಕಿಟ್ ರೆಡಿ ಮಾಡಿರೋದು ಸಿಕ್ತು ಅಲ್ಲಿ. ಸೀಕ್ರೆಟ್ ಫೈಲ್ ಅದು. ಆ ಫೈಲನ್ನು ಮುಂದಿಟ್ಕೊಂಡು ಅವ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡುವಂಥ ಯೋಚನೆ ಮಾಡಿದ್ದಾರೆ ಅಂತಂದರೆ, ಅರ್ಬನ್ ಏರಿಯಾಗಳಲ್ಲಿ ನಾವು ಸರಿಯಾಗಿ ಕೆಲಸ ಮಾಡಿ ಇಲ್ಲಿರುವಂಥ ಬುದ್ಧಿವಂತರನ್ನು ಜೋಡಿಸ್ಕೊಳ್ಳಿಕ್ಕೆ ಸಾಧ್ಯ ಆದರೆ ಅವರ ಮೂಲಕ ಹಳ್ಳಿಗಳಲ್ಲಿ ಕೆಲಸ ಮಾಡೋದು ಸುಲಭ. ಹೀಗಾಗಿ ಅರ್ಬನ್ ಏರಿಯಾಗಳನ್ನು ಇನ್ನು ಮುಂದೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿದ್ದಾರೆ. ಮಿತ್ರರೇ, ಕಳೆದ ಒಂದು ದಶಕದಲ್ಲಿ ಬೆಂಗಳೂರಿನ ಸಾಫ್ಟ್ವೇರ್ ಕಂಪನಿಗಳನ್ನು ಇವರು ಪೆನೆಟ್ರೇಟ್ ಮಾಡುವಂಥ ರೀತಿ ಇದೆಯಲ್ಲ, ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೈಸೂರಿನ ಯೂನಿವರ್ಸಿಟಿಗಳಲ್ಲಿ, ಮೈಸೂರಿನ ಕಾಲೇಜುಗಳಲ್ಲಿ, ನಾನು ಸುಮ್ಮನೆ ಉದಾಹರಣೆಗೆ ಮೈಸೂರು ಅನ್ನೋದು, ನೀವು ಮಂಗಳೂರು ತೆಗೆದುಕೊಂಡ್ರು ಅದೇ ಪರಿಸ್ಥಿತಿ. ಹೇಗೆ ಇನ್ಫಿಲ್ಟ್ರೇಟ್ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ ಅಂತಂದರೆ, ಒಂದು ಥಾಟ್ ಮೇಲಿಂದ ಬಂತು ಅಂತಂದರೆ ಅದು ನೀಟಾಗಿ ಎಲ್ಲರ ತಲೆಗೆ ತುಂಬಲಿಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಯನ್ನು ಅರ್ಬನ್ ನಕ್ಸಲಿಸಮ್ನ ಹೆಸರಿನಲ್ಲಿ ಇವರು ವ್ಯವಸ್ಥಿತವಾಗಿ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ನಾವು ಮಾತ್ರ ಹೋರಾಟವನ್ನು ಹೆಂಗೆ ಮಾಡ್ತೀವಿ ಅಂತಂದರೆ, ಅವ್ರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ನಮ್ಮ ಹೋರಾಟ ಅಂತ ತಿಳ್ಕೊಳ್ತೀವಿ. ಅವರು ಅಷ್ಟು ಶಸ್ತ್ರಸಜ್ಜಿತರಾಗಿ ಬಂದು ಕೂತಿದ್ದಾರೆ. ಅವ್ರ ಹತ್ರ ಎಲ್ಲವೂ ಇದೆ. ಅವ್ರ ಹತ್ರ ಸೋರೋಸ್ ಇದ್ದಾನೆ, ಅವ್ರ ಹತ್ರ ರಾಕ್ಫೆಲ್ಲರ್ ಫೌಂಡೇಶನ್ ಇದೆ, ಅವ್ರ ಹತ್ರ ಫೋರ್ಡ್ ಫೌಂಡೇಶನ್ ಇದೆ, ಅವ್ರ ಹತ್ರ ಅಮೆರಿಕಾ ಗವರ್ಮೆಂಟ್ ಇದೆ, ಇಟಲಿ ಗವರ್ಮೆಂಟ್ ಇದೆ, ಜರ್ಮನಿ ಗವರ್ಮೆಂಟ್ ಇದೆ, ಯು ಕೆ ಗವರ್ಮೆಂಟ್ ಇದೆ. ಅವ್ರ ಹತ್ರ ಈ ಗವರ್ಮೆಂಟ್ಗಳೇ ಹಠ ಹಿಡಿದು ಕೂತಿವೆ. ಅವ್ರ ಹತ್ರ ಬೇಕಾಗಿರುವಂಥ ಮೀಡಿಯಾ ಇದೆ, ಬಿ ಬಿ ಸಿ ಇದೆ, ನ್ಯೂಯಾರ್ಕ್ ಟೈಮ್ಸ್ ಇದೆ, ವಾಷಿಂಗ್ಟನ್ ಪೋಸ್ಟ್ ಇದೆ, ಅಲ್ ಜಜೀರಾ ಇದೆ, ಮತ್ತು ಭಾರತಕ್ಕೆ ಬಂದರೆ ಟೆಲಿಗ್ರಾಫ್ ಇದೆ, ದಿ ಹಿಂದೂ ಇದೆ. ಈ ಎಲ್ಲರೂ ಕೂಡ ಅವ್ರ ಪರವಾಗಿ ಕೆಲಸ ಮಾಡ್ತಾರೆ. ಇದೇ ಭಾರತದಲ್ಲಿ ಕೂತ್ಕೊಂಡು ಅವ್ರ ಪರವಾಗಿ ಕೆಲಸ ಮಾಡುವಂಥ ಅನೇಕ ಯೂನಿವರ್ಸಿಟಿಗಳಿವೆ. ಎಲ್ಲವನ್ನೂ ಇಟ್ಕೊಂಡು ಅವ್ರು ವ್ಯವಸ್ಥಿತವಾಗಿ ಫೈಟ್ ಮಾಡ್ತಿದ್ದಾರೆ. ಬಟ್ ನಾವೇನು ಮಾಡ್ತಿದ್ದೀವಿ ಅಂತಂದರೆ, ಅವರೊಂದು ಪ್ರಶ್ನೆ ಕೇಳಿದಾಗ ಆ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಸಮಾಧಾನ ಅಂತ ತಿಳ್ಕೊಳ್ಳುವಂಥ ಹೋರಾಟದಲ್ಲಿದ್ದೀವಿ. ನಮ್ಮ ಹೋರಾಟ ಇನ್ನೂ ಹೆಂಗಿದೆ ನೋಡಿ. ನಮ್ಮ ಹೋರಾಟ ಇನ್ನೂ ಎಲ್ಲಿಗಿದೆ ಅಂತಂದರೆ, ನಮ್ಮಲ್ಲಿ ಒಬ್ಬನ ಮೇಲೆ ಎಫ್ ಐ ಆರ್ ಆದರೆ ಅವನನ್ನು ಬಿಡಿಸ್ಕೊಂಡು ಬರೋದು ಹೇಗೆ ಅನ್ನೋದಕ್ಕೆ ತಿಣುಕಾಡುವಂಥ ಪರಿಸ್ಥಿತಿಯಲ್ಲಿ ಇನ್ನೂ ಹೋರಾಟದಲ್ಲಿದ್ದೇವೆ ಹೊರತು ಇದರ ಆಚೆಗೆ ನಾವು ಹೋರಾಟವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಭಾಳ ಡೇಂಜರಸ್ ಸ್ಥಿತಿಯನ್ನು ನಾನು ಹೇಳ್ತಿದ್ದೀನಿ. ಅರ್ಬನ್ ನಕ್ಸಲ್ಸ್ರ ಆ ಆ ರಿಪೋರ್ಟ್ನಲ್ಲಿ ಅವ್ರು ಹೇಳ್ತಾರೆ, ನಮಗೆ ಅರ್ಬನ್ ಏರಿಯಾಗಳಲ್ಲಿ ಸರಿಯಾದ ಜನರನ್ನು ಹುಡುಕ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ಮೈನಾರಿಟಿಗಳದೇ ಗ್ರೂಪ್ ಮಾಡಿ ಅವರನ್ನೇ ಹಿಡ್ಕೊಂಡು ನಾವು ಅರ್ಬನ್ ಏರಿಯಾಗಳಲ್ಲಿ ನಮ್ಮ ಕೆಲಸ ಮಾಡಿಸ್ಕೊಳ್ಳೋಣ ಅಂತ. ಈಗ ನಿಮ್ಗೆ ಕ್ಲಿಯರ್ ಆಗ್ಬೋದು, ಯಾವುದೇ ಪ್ರತಿಭಟನೆ ಇದ್ದರೆ ಯಾಕೆ ಮೈನಾರಿಟಿ ಗ್ರೂಪ್ ಮುಂದಕ್ಕೆ ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ಅರ್ಬನ್ ನಕ್ಸಲ್ಸ್ ಮತ್ತು ಮೈನಾರಿಟಿಗಳ ಒಂದು ಸಮರ್ಥವಾಗಿರುವಂಥ ಜೋಡಿ ಕಳೆದ ಒಂದು ಒಂದೂವರೆ ದಶಕದಿಂದ ಈ ದೇಶದಲ್ಲಿ ನಡೀತಾ ಇದೆ. ಯಾಕೆ ಅಂತಂದರೆ ನಕ್ಸಲಿಸಮ್ ಹಳ್ಳಿಯಿಂದ ಹೋದ್ಮೇಲೆ ಅವ್ರಿಗೆ ಬೇರೆ ದಾರಿ ಕಾಣ್ತಾ ಇಲ್ಲ, ಸಿಟಿಗಳಲ್ಲಿ ಈ ಕೆಲಸ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಹೀಗಾಗಿ ಮೈಸೂರಿನಲ್ಲಿ ಇಷ್ಟು ಜನ ಸೇರಿ ಸಾವರ್ಕರ್ ಕುರಿತಂತೆ ಕೇಳ್ತಾ ಇದ್ದೀರಿ ಅಂತಂದರೆ ನೀವು ಬರೀ ಸಾವರ್ಕರ್ ಕುರಿತಂತೆ ಕೇಳಿದ್ರೆ ಮುಗಿಯೋದಿಲ್ಲ. ಆ ಪುಣ್ಯಾತ್ಮ ಯಾವ ಪ್ರಾಪಗೆಂಡ ವಿರುದ್ಧ ಹೋರಾಟ ಮಾಡಲಿಕ್ಕೆ ತನ್ನ ಬದುಕನ್ನೇ ಕೊಟ್ಟನೋ ಅದೇ ಪ್ರಾಪಗೆಂಡಾನ ಸೋಲಿಸಲಿಕ್ಕೆ ನಾನು ನೀವು ಬಲವಾಗಿ ನಿಲ್ಲಬೇಕಾದಂಥ ಅಗತ್ಯ ಇದೆ. ಆ ಕೆಲಸ ಇವತ್ತಾಗಬೇಕಾಗಿದೆ ಅಂತ, ಆ ಕೆಲಸ ಇನ್ನು ಮುಂದೆ ನಮ್ಮಿಂದ ನಡಿಬೇಕಾಗಿದೆ. ಮೋದಿ ಬರ್ತಾರೆ, ಮೋದಿ ಮೂರನೇ ಬಾರಿಗೆ ನಿಸ್ಸಂಶಯವಾಗಿ ಪ್ರಧಾನಿ ಆಗ್ತಾರೆ. ಅದ್ರ ಬಗ್ಗೆ ಎಲ್ಲರೂ ಹೇಳಿ ಆಗೋಗಿದೆ. ಮೋದಿಗೆ ಎಲ್ರಿಗೂ ಸಮಾಧಾನ, ಆಪೋಸಿಷನ್ಗೆ ಏನು ಅಂದರೆ ನಾಲ್ಕುನೂರು ಬರೋದಿಲ್ಲ ಅನ್ನೋದೇ ದೊಡ್ಡ ಸಮಾಧಾನ ಅವರಿಗೆ. ಬಟ್ ಮೋದಿ ಸರಳ ಬಹುಮತದೊಂದಿಗೆ ಮತ್ತೊಮ್ಮೆ ಅಧಿಕಾರಕ್ಕೆ ಕೂತ್ಕೊಳ್ತಾರೆ ಮತ್ತು ಅವರೇ ಹೇಳಿದಂತೆ ಮುಂದಿನ ಐದು ವರ್ಷಗಳ ಅಧಿಕಾರಾವಧಿ ಬಹಳ ಕಠಿಣವಾಗಿರುತ್ತೆ ಅಂತ. ಆ ಕಠಿಣ ಎಲ್ರಿಗೂ ಇರ್ಬೋದು. ಮೋದಿ ನಿನ್ನೆ ಮಾತಾಡ್ತಾ ಒಂದು ಮಾತು ಹೇಳಿದ್ದಾರೆ, ನಂಗೆ ಗೊತ್ತಿದೆ ಅದು ಹಂಡ್ರೆಡ್ ಪರ್ಸೆಂಟ್ ಈ ಪ್ರಾಪಗೆಂಡಾ ವಾರ್ನ ವಿರುದ್ಧ ಒಂದು ಬಲವಾಗಿರುವಂಥ ಹೊಡೆತ ಅಂತ. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಪಾಕಿಸ್ತಾನದ ಕೆಲವರು ಪಾಕಿಸ್ತಾನದ ಕೆಲವರು ಒಂದಿಬ್ಬರು ಭಾರತದ ರಾಜಕಾರಣಿಗಳನ್ನು ಸದಾಕಾಲ ಬೆಂಬಲಿಸ್ತಾರಲ್ಲ, ಯಾಕೆ? ಏನಿದೆ ಅಲ್ಲಿ? ನೀವು ಸುಮ್ಮನೆ ಯೋಚನೆ ಮಾಡಿ. ನರೇಂದ್ರ ಮೋದಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಪಾಕಿಸ್ತಾನದ ವಿರುದ್ಧ. ಸ್ಟೇಟ್ಮೆಂಟ್ ಏನು ಗೊತ್ತಾ? ಬಹಳ ಗಂಭೀರವಾದ ಸ್ಟೇಟ್ಮೆಂಟು. ಸ್ಟೇಟ್ಮೆಂಟ್ ಏನಿತ್ತು ಅಂತಂದರೆ, ಒಬ್ಬ ಒಬ್ಬ ಪೊಲಿಟಿಕಲ್ ಲೀಡರ್ ಹೇಳಿದ, ಮಣಿಶಂಕರ್ ಅಯ್ಯರೇ ಮತ್ತೆ ಯಾರೂ ಅಲ್ಲ, ಅವನೇನು ಹೇಳಿದ ಅಂತಂದರೆ, ನರೇಂದ್ರ ಮೋದಿ ಹೇಳ್ತಾರೆ ಪಿ ಒ ಕೆ ನಾವು ಬಂದ ತಕ್ಷಣ ತಗೊಂಡ್ಬಿಡ್ತೀವಿ ಅಂತ. ಪಾಕಿಸ್ತಾನದವ್ರು ಅವ್ನ ಕೈಗೆ ಬಳೆ ಹಾಕೊಂಡು ಕೂತ್ಕೊಂಡಿಲ್ಲ, ಅವ್ರ ಹತ್ರನೂ ನ್ಯೂಕ್ಲಿಯರ್ ವೆಪನ್ಸ್ ಇದೆ, ಅವರು ಕೂಡ ಅಟ್ಯಾಕ್ ಮಾಡ್ತಾರೆ, ಏನು ಸುಲಭ ಅನ್ಕೊಂಡಿದ್ದೀರಾ ತಗೊಳ್ಳೋದು? ಅವ್ನು ಪಾಕಿಸ್ತಾನದ ಪರವಾಗಿದ್ದಾನೋ ಭಾರತದ ಪರವಾಗಿದ್ದಾನೋ ಗೊತ್ತಾಗಲಿಲ್ಲ ನನಗೆ. ನಮಗೆ ಅಲರ್ಟ್ ಮಾಡ್ತಿದ್ದಾನೋ ಅಥವಾ ಭಾರತ ಸೋತೋಗುತ್ತೆ ಅಂತ ಹೇಳ್ತಿದ್ದಾನೋ ಗೊತ್ತಿಲ್ಲ ಅಂತ. ಬಟ್ ನರೇಂದ್ರ ಮೋದಿ ಅವ್ರ ರಿಯಾಕ್ಷನ್ ಏನಿತ್ತು ಗೊತ್ತಾ? ಹೌದು, ಮಣಿಶಂಕರ ಹೇಳಿದ್ ನಿಜ, ಪಾಕಿಸ್ತಾನದವರು ಕೈಗೇನು ಬಳೆ ಹಾಕೊಂಡು ಕೂತ್ಕೊಂಡಿಲ್ಲ ಅಂತ. ಬಳೆ ಹಾಕೊಂಡು ಕೂತಿಲ್ಲ ಅಂತಂದ್ರೆ ಅವ್ರಿಗೆ ಬಳೆ ಹಾಕ್ಸೋ ಕೆಲಸ ನಾನು ಮಾಡ್ತೀನಿ ಅಂದ್ರು ಮೋದಿ.